ಎಲ್ಲರಿಗೂ ನಮಸ್ಕಾರ. Welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಭಾಗ್ಯ ತಾಂಡವ್ ಹಾಗೆ ಶ್ರೇಷ್ಠನಿಗೆ ಮ್ಯಾನೇಜರ್ ತಾಂಡವ್ಗೆ ಹೇಳ್ತಾರೆ, ನಿನ್ನ ಹೆಂಡ್ತಿಗೆ ಫೋನ್ ಮಾಡಿ ಕೊಡು, ಮಾತಾಡ್ತೀವಿ, ಆಮೇಲೆ ನಿಮ್ಮನ್ನು ಪೊಲೀಸ್ನವರಿಗೆ ಇಟ್ಕೊಡ್ಬೇಕು ಬೇಡವಾ ಅನ್ನುವ ತೀರ್ಮಾನ ಮಾಡ್ತೇವೆ ಅಂತ ಹೇಳಿದ ತಕ್ಷಣ ತಾಂಡವ್ ಶಾಕ್ ಆಗುತ್ತಾನೆ. ಇನ್ನೊಂದು ಕಡೆ ಈ ಕಡೆ ಕುಸುಮ ಅವರು, ಪೂಜಾ ನೋಡು, ನಿಮ್ಮ ಅಕ್ಕನಿಗೆ ಎಷ್ಟೇ ಫೋನ್ ಮಾಡಿದ್ರೂ ಅವರು ಫೋನು ಕನೆಕ್ಟ್ ಆಗ್ತಾಯಿಲ್ಲ, ನನಗೆ ತುಂಬ ಭಯ ಆಗ್ತಾಯಿದೆ, ಹೇಗಾದರೂ ಮಾಡಿ ಅವಳಿಗೆ ಕಾಲ್ ಮಾಡು, ನಾನು ಮಾತಾಡಬೇಕು ಅಂತ ಹೇಳಿದ್ದಕ್ಕೆ ಪೂಜಾ, ಅತ್ತೆ ನಾನು ಟ್ರೈ ಮಾಡ್ತಾಯಿದ್ದೀನತ್ತೆ, ಆಗ್ತಾಯಿಲ್ಲ, ಅಕ್ಕನ ಮೊಬೈಲು ಸಿಗ್ತಾಯಿಲ್ಲ ಅಂತ ಹೇಳಿದ್ದಕ್ಕೆ, ಹೋಗಲಿ ಒಂದು ಕೆಲಸ ಮಾಡು, ಅವಳ ಫ್ರೆಂಡ್ ಇದೆಯಲ್ಲ ಅವಳಿಗೆ ಫೋನ್ ಮಾಡಿ ವಿಚಾರಿಸು, ನನಗೆ ಯಾಕೋ ಏನೋ ಬೆಳಗ್ಗೆಯಿಂದ ಮನಸ್ಸಿಗೆ ನೆಮ್ಮದಿನೇ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಮನೆಯವರೆಗೂ ಬಂದು ನಡೆದ ಘಟನೆಯನ್ನು ಅರಗಿಸಿಕೊಳ್ಳಲು ಆಗದೆ ಬಾಗಿಲ ಹತ್ತಿರ ಬರುತ್ತಾಳೆ. ಆಗ ಕುಸುಮ ಅವರು ಪೂಜನ ಹತ್ತಿರ, ನೋಡು ಪೂಜಾ, ನಂಗೆ ತುಂಬ ಭಯ ಆಗ್ತಾಯಿದೆ, ದೇವಸ್ಥಾನದಲ್ಲಿ ಅವ್ರು ಮುಂಚೆನೇ ಹೇಳಿದ್ರು ನಿಮ್ಮ ಸೊಸೆಗೆ ಎಲ್ಲ ಅಲ್ಲ ಮುಂದೆ ಎಲ್ಲ ವಿಷಯ ಗೊತ್ತಾಗುತ್ತದೆ ಅಂತ ಹೇಳಿ, ಯಾವುದೇ ಕಾರಣಕ್ಕೂ ಭಾಗ್ಯನಿಗೆ ಯಾವ ವಿಚಾರ ಗೊತ್ತಾಗಬಾರ್ದು, ಅವಳ ಸಂಸಾರ ಹಾಳಾಗಬಾರ್ದು ಅಂತ ಹೇಳಿ ಅದೇ ಯೋಚನೆ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಆಗ ಭಾಗ್ಯ ಅದನ್ನು ಕೇಳಿಸಿಕೊಂಡು ತುಂಬ ನೊಂದುಕೊಳ್ಳುತ್ತಾಳೆ. ಹಾಗಾದರೆ ಅತ್ತೆಗೂ ವಿಚಾರ ಗೊತ್ತಿತ್ತು, ಪೂಜನಿಗೂ ವಿಚಾರ ಗೊತ್ತಿದೆ, ಎಲ್ಲರೂ ನನ್ನಿಂದ ವಿಷಯವನ್ನು ಮುಚ್ಚಿಟ್ಟಿದ್ದಾರೆ ಅಂತ ಹೇಳಿ ಭಾಗ್ಯ ಯೋಚನೆ ಮಾಡುತ್ತಾ ಇರುತ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಭಾಗ್ಯ ಏನು ಮಾಡ್ತಾಳೆ? ತಾಂಡವನ ತಪ್ಪನ್ನು ಮನ್ನಿಸಿ ಅವನಿಗೆ ಮನವರಿಕೆ ಮಾಡಿಸುತ್ತಾಳ, ಅಥವಾ ಇವರ ಸವಾಸನೆ ಬೇಡ, ನಾನು ನನ್ನ ಮಕ್ಕಳ ಜೀವನ ನೋಡಿಕೊಳ್ಳುತ್ತೇನೆ ಅಂತ ಹೇಳಿ ತೀರ್ಮಾನ ಮಾಡಿ ಮನೆ ಬಿಟ್ಟು ಹೋಗ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.